ನಮಸ್ಕಾರ ಇವತ್ತೇನು ಹಗರ ಗ್ರಾಮಕ್ಕೆ ಇವತ್ತು ನಾವು ಆಗಮಿಸಿದ್ವಿ ಎಲ್ಲ ನಮ್ಮ ನಾಯಕರು ಒಗ್ಗೂಡಿಸಿ ಎತ್ತಿನ ಒಂದು ಇದರಲ್ಲಿ ಯೋಜನೆಯಲ್ಲಿ ಇವತ್ತು ಕೊತ್ತಮಂಗಲ ಹಗರ ಬೋರ್ನಹಳ್ಳಿ ನಾಗೇನಹಳ್ಳಿ ಅಂಡು ದೊಡ್ಡತಳ್ಳಿ ಗ್ರಾಮಗಳಿಗೆ ಸಿ ಸಿ ರೋಡು ವ್ಯವಸ್ಥೆ ಏನು ಅನುಮೋದನೆ ಮಾಡಿಕೊಟ್ಟು ವರ್ಕ್ ಸ್ಟಾರ್ಟ್ ಆಗ್ತದೆ ನಾಳಿಂದ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಸೊ ಅದಕ್ಕೆ ಪೂಜೆ ಮಾಡಿಕೊಳ್ಳಿಕ್ಕೆ ನಮ್ಮ ಎತ್ತಿನಗೊಂಡೆ ಗ್ರೂಪ್ ಒಂದಿಗೆ ಇವತ್ತು ಬಂದು ಪೂಜೆ ಮಾಡಿಕೊಡ್ತಾ ಇದೀವಿ ಅದೇ ರೀತಿ ಎಲೆಕ್ಷನ್ ಆದಾಗಿಂದ ಅಗರ ಗ್ರಾಮಕ್ಕೆ ನಾನು ಬಂದಿರಲಿಲ್ಲ ಸೊ ಇದು ಬರಬೇಕಂತ ಕಾರ್ಯಕ್ರಮ ಇಟ್ಕೊಂಡು ನಾವು ಬಂದಿದ್ದೀವಿ ಅದೇ ರೀತಿ ಏನು ನನ್ನ ಎಲ್ಲ ಅಗರ ಗ್ರಾಮಸ್ಥರು ನನಗೇನು ಆಶೀರ್ವಾದ ಮಾಡಿದಿರಿ ಯಥೇಚ್ಛವಾಗಿ ಓಟ್ ಕೊಟ್ಟು ನನ್ನ ನಾನು ಕೊಟ್ಟಿದಿರಿ ಲಾಸ್ಟು ಕಳೆದ ಬಾರಿ ನನ್ನ ದೇವಸ್ಥಾನದಲ್ಲಿ ಕೊಟ್ಟಿದ್ದೆ ಏನಂತಂದರೆ ನನ್ನ ಕಡೆಯಿಂದ ಐದು ಲಕ್ಷ ಕೊಟ್ಟು ಮುಂದಿನ ದಿವಸ ಗೆಲ್ಸ್ ಕೊಟ್ಟರೆ ಖಂಡಿತವಾಗ್ಲೂ ನಾನು ಸಹಾಯ ಮಾಡ್ತೆ ಅಂತ ಕೂಡ ಹೇಳಿದ್ದೆ ಈಗಾಗಲೇ ಕೂಡ ಅಹ್ ಒಂದು ಮುಜರಾ ಇಲಾಖೆಯಿಂದ ಒಂದು ಹದಿನೈದು ಲಕ್ಷ ಅನುಮೋದನೆಯನ್ನ ಮಾಡಿಕೊಟ್ಟಿನಿ ದೇವಸ್ಥಾನಕ್ಕೆ ನೀವು ಯಾರು ಕೇಳಿರ್ಲಿಲ್ಲ ಅನುಮೋದನೆ ಮಾಡಿಕೊಟ್ಟಿದ್ದೀನಿ ಸೊ ಅದಾದ್ಮೇಲೆ ಲಾಸ್ಟ್ ಕೂಡ ಒಂದು ಆರು ಲಕ್ಷ ಏಳು ಲಕ್ಷ ಗಂಗಮ್ಮನ ದೇವಸ್ಥಾನ ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಒಟ್ಟು ಬಹುಶಃ ನನಗೆ ಒಂದು ನೋವೊಂದು ಸಂಗತಿ ಏನಂತಂದ್ರೆ ಪ್ರತಿ ವಿಚಾರದಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಒಂದು ಹೇಳ್ತಾ ಇರ್ತೀನಿ ದೇವಸ್ಥಾನಕ್ಕೆ ವಿಚಾರಕ್ಕೆ ಬಂದಾಗ ಹಾಲ್ ವಿಚಾರಕ್ಕೆ ಬಂದಾಗ ಸ್ಕೂಲ್ ವಿಚಾರಕ್ಕೆ ಬಂದಾಗ ನೀವು ಶಕ್ಲು ತರ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತೀನಿ ಇನ್ನು ಮಳಕೆ ಒಡಿರತಕ್ಕಂಥ ಬಿಲ್ಗಳೆಲ್ಲ ಸೇರಿಕೊಂಡು ರಾಜಕೀಯ ಸ್ಟಾರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡೋರು ಊರಲ್ಲೆಲ್ಲ ಇವತ್ತೇನಾಗಿದೆ ಅಂತಂದ್ರೆ ಒಬ್ಬ ಅಧ್ಯಕ್ಷನಾಗಿ ಶಾಸಕರಾಗಿ ನಾನು ಸೈನ್ ಮಾಡಿಕೊಟ್ಟೆ ಬೇಕಂತನೇ ಅವಮಾನ ಮಾಡ್ಲಿಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಕೆಲವು ಕುತಂತ್ರ ಚಿಕ್ಕ ಚಿಕ್ಕ ಇಲಿಗಳೆಲ್ಲ ಹುಟ್ಟಕೊಂತ ಇದಾವೆ ದಯವಿಟ್ಟು ನೀವುಗಳು ಸ್ವಲ್ಪ ಎಚ್ಚೆತ್ಕೊಂಡು ಮುಂದಿನ ದಿವಸಗಳಲ್ಲಿ ಇದಕ್ಕೆಲ್ಲ ಉತ್ತರ ಕೊಡಬೇಕಾಗುತ್ತೆ ನೀವೆಲ್ಲ ಹೇಳ್ತೀರಿ ಶಾಸಕರು ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ಯಾಕೆ ಬಂದಿಲ್ಲ ಅಂದ್ಬಿಟ್ಟು ಕೇಳ್ಬೇಕಲ್ಲ ನೀವು ಹಾ ನೀವು ಓಟ್ ಹಾಕಿರೋರು ನನ್ಗೆ ಗೆಲ್ಸಿರೋರು ಅನ್ನ ಹಾಕಿರೋರು ಒತ್ತಿರೋರು ಯಾಕೆ ಬಂದಿಲ್ಲ ಅದು ಕೇಳ್ಬೇಕಾಗುತ್ತೆ ಕೆಲವು ಈಗೀಗ ಬೆಳೀತಕ್ಕಂಥ ಮಳಕೆ ಇವತ್ತು ಸೊ ಅದರಿಂದ ರಾಜಕಾರಣ ಮಾಡಲಿಕ್ಕೆ ಮಾಡಿ ಒಳ್ಳೆ ಮಾಡೋಣ ಕುತಂತ್ರ ರಾಜಕಾರಣ ಮಾಡ್ತಕ್ಕಂತ ಅವಶ್ಯಕತೆ ಇಲ್ಲ ಯಾಕಂತಂದ್ರೆ ಒಬ್ಬ ಪ್ರೋಟೋಕಾಲ್ ಪ್ರಕಾರವಾಗಿ ಒಬ್ಬ ಶಾಸಕನಾಗಿ ಮೊದಲ ಪ್ರಜೆ ನಾನು ಈ ತಾಲೂಕಿನ ಸುಪ್ರೀಂ ಅದಲ್ವಾ ಎಲ್ಲಾ ಡಿಪಾರ್ಟ್ಮೆಂಟ್ ಬರ್ತವೆ ಅದಲ್ವಾ ಸೊ ಅದ್ರಿಂದ ಕೆಲವು ಹುಡುಗರು ದೊಡ್ಡ ದೊಡ್ಡ ಮಟ್ಟಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಿದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ನಿಮ್ಗೆ ಒಳ್ಳೇದಾಗ್ಲಿ ಇದೇ ನಿಮ್ಗೆ ಒಳ್ಳೇದು ಹೆಲ್ತಿ ಅಂತಂದ್ರೆ ಖಂಡಿತವಾಗಿ ಒಳ್ಳೇದಾಗ್ಲಿ ಸೊ ಅದರಿಂದ ನಾನು ನೆಕ್ಸ್ಟ್ ನೆಕ್ಸ್ಟ್ ವಾರದಲ್ಲಿ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ಈ ಬಡರಾಮೇಗೌಡರು ಎಲ್ಲ ಕಮಿಟಿ ಸೇರ್ಲಿ ಬಂದಾದ್ಮೇಲೆ ಅಲ್ಲೇ ನಿಮ್ಗೆ ಎಲ್ ಒಲೆ ಲೆಟರ್ ಕೊಡ್ತಾ ಇದ್ದೀನಿ ಲಕ್ಷಕ್ಕೆ ಲೆಟರ್ ಕೊಡ್ತೀನಿ ನೀವು ಯಾರು ಕೇಳಿ ಇರಲಿಲ್ಲ ಅದಲ್ವಾ ಈಗಾಗ್ಲಿ ಘಟ ದೇವಸ್ಥಾನಕ್ಕಾಗಲಿ ಉರ್ಕೊಂಡು ಮಿಟ್ಟೂರ್ ದೇವಸ್ಥಾನಕ್ಕಾಗಲಿ ಒಂದು ಆರು ದೇವಸ್ಥಾನಕ್ಕೆ ಹದಿನೈದು ಹದಿನೈದು ಲಕ್ಷ ಒಂದು ಒಂದೊಂದೂರು ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ವಿ ಯಾಕಂದ್ರೆ ನಮ್ಗೆ ಗೊತ್ತು ಇದು ಮೂಲ ಸ್ಥಾನ ತಾಲೂಕಲ್ಲಿ ದೇವಸ್ಥಾನದ ನಾಡು ಇವತ್ತು ಯಥೇಚ್ಛವಾಗಿ ದೇವಸ್ಥಾನ ನಾಡು ಗರುಡ ದೇವಸ್ಥಾನಕ್ಕೆ ಕುಣಮಲ ದೇವಸ್ಥಾನಕ್ಕೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಅವಣಿ ದೇವಸ್ಥಾನಕ್ಕೆ ದರ್ಗಾ ದೇವಸ್ಥಾನಕ್ಕೆ ಇದು ದೊಡ್ಡ ಮಟ್ಟಕ್ಕೆ ಅಮೌಂಟ್ ಬಂದಿದೆ ಇವತ್ತು ನಮ್ಮ ಈ ದೇವಸ್ಥಾನಕ್ಕೆ ಕುಡುಮಲ ದೇವಸ್ಥಾನಕ್ಕೆ ಸುಮಾರು ತೊಂಬತ್ತೆಂಟು ಲಕ್ಷ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಮೌಂಟ್ ಬಂದು ವರ್ಕ್ ಕಾಣಿಸ್ತಾ ಇದ್ದೀವಿ ಸೊ ನನ್ನ ಡಿಪಾರ್ಟ್ಮೆಂಟ್ ಇಂದ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ವಿರೂಪಾಕ್ಷದಲ್ಲಿ ಅರವತ್ತು ಲಕ್ಷ ಅಮೌಂಟ್ ಬಂದಿದೆ ಆರು ಕೋಟಿ ರೂಪಾಯಿ ಬಂದು ಇದಕ್ಕೆ ಬಂದಿದೆ ಏನಕ್ಕೆ ಬಂದಿದೆ ಅವನಿಗೆ ಬಂದಿದೆ ಇವತ್ತು ನಮ್ಮ ಇಡೀ ಮುಳಬಾಗಲ ತಾಲ ಗೊತ್ತಾಗಬೇಕಾದ್ರೆ ಈ ದೇವಸ್ಥಾನಗಳಿಂದ ಗೌಡ ದೇವಸ್ಥಾನ ಇರ್ಬೋದು ಕುಡುಮನ ದೇವಸ್ಥಾನ ಇರ್ಬೋದು ಯಥೇಚ್ಛವಾಗಿ ಒಂದು ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ ಅದೇ ಲಾಕ್ ನಾನ್ ನೋಡಿದ್ವಿ ಎಲ್ಲ ಒಂದ್ ಕಡೆ ಮಾತಿದ್ದಲ್ಲ ಅಗ್ರಾಗಿ ಅಂದ್ಬಿಟ್ಟು ನಾನು ಬಂದಾಗೆಲ್ಲ ಕಂಪ್ಲೀಟ್ ನೀವು ಯಾರು ಕೇಳಿಲ್ಲ ಆದ್ರೂ ಕೂಡ ಅಮೌಂಟ್ ಅನುಮೋದನೆ ಮಾಡೋಕೆ ನಾವು ಅವಕಾಶ ಮಾಡ್ಕೊತಿದ್ವಿ ಮ ಸನ್ಮಾನಿ ರಾಮಲಿಂಗಾರೆಡ್ಡುಕೊಂಡು ಲೆಟರ್ ಅನ್ನ ಮಾಡಿ ಎಲ್ ಸಿ ಕೊಟ್ಟಿದ್ದಾರೆ ನೀವೆಲ್ಲ ಸೇರಿ ಎಲ್ಲ ಕಂಪ್ನಿ ಎಲ್ಲ ಸೇರಿ ಒಂದ್ ಬರ್ತೀನಿ ನೆಕ್ಸ್ಟ್ ವೀಕ್ ಅಲ್ಲಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಆಗ್ಬೋದಾ ಅಗರ ಬಂದು ಅಗರ ಬಂದು ನನ್ನ ಮೊದಲು ಬೂತು ಈ ಜನ ಎಲ್ಲ ಒಳ್ಳೆವ್ರ ಅಂತ ನಾನು ಅನ್ಕಂತೀನಿ ದಯವಿಟ್ಟು ಮಳಿಕೆಗಳೆಲ್ಲ ರಾಜಕಾರಣ ಮಾಡ್ಬೇಕು ಎಲ್ತಿ ರಾಜಕಾರಣ ಮಾಡಿ ಆಯ್ತಲ್ವಾ ನಾನು ಇನ್ನೂ ರಾಜಕಾರಣ ಸ್ಟಾರ್ಟ್ ಮಾಡಿಲ್ಲ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ರಾಜಕಾರಣ ರಾಜಕಾರಣ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದಾಗ್ತದೆ ಆಯ್ತಲ್ವಾ ಎಲ್ಲರನ್ನು ಎಲ್ಲಾ ಜಾತಿಯವ್ರನು ಸರ್ವ ಜನಾಂಗ ಶಾಂತಿ ತೋಟ ಎಲ್ಲರೂ ಒಗ್ಗುರ್ಸ್ಕೊಂಡು ಹೋಗಿ ನಾವು ಟ್ರೈ ಮಾಡೋಣ ಅದಲ್ವಾ ನಾವು ಫಸ್ಟ್ ಆದ್ಯತೆ ಕೊಡೋಣ ಅದಲ್ಲ ಇಲ್ಲಾಂದ್ರೆ ಅವ್ರು ರಾಜಕಾರಣ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಅದಲ್ಲ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲಾ ಸಿ ಸಿ ರೋಡ್ಗಳು ಐಮಾಸ್ ರೋಡ್ಗಳು ಮತ್ತೆ ವಾಲ್ಮೀಕಿ ಒಂದು ಭವನ ಈಗಾಗ್ಲೇ ಹೇಳಿ ಗೌಡ್ರು ಹೇಳಿದ್ದಾರೆ ರಮ್ಮೇಗೌಡ್ರು ವಾಲ್ಮೀಕಿ ಜನಾಂಗ ಜಾಸ್ತಿ ಇದಾರೆ ಅಂದ್ಬಿಟ್ಟು ಇದಕ್ಕೊಂದು ಹದಿನೇಳು ಲಕ್ಷ ರೂಪಾಯಿ ವಾಲ್ಮೀಕಿಗೆ ಭವನ ಕಟ್ಟಲಿ ಕೂಡ ಒಂದ್ ವ್ಯವಸ್ಥೆ ಮಾಡ್ಕೊಡ್ತೀನಿ